ಶೂಟಿಂಗ್ ಜಾಸ್ತಿ ಡೇಟ್ಸ್ ಕೊಟ್ಟಿದ್ರು ಅಥವಾ ಡಬ್ಬಿಂಗ್ ಜಾಸ್ತಿ ಡೇಟ್ಸ್ ಕೊಟ್ಟಿದ್ರು ಡಬ್ಬಿಂಗ್ ಜಾಸ್ತಿ ಯಾವ ಸಿನಿಮಾಗೂ ಡಬ್ಬಿಂಗ್ ಇಷ್ಟು ದಿನ ಕೊಟ್ಟಿರಲಿಲ್ಲ ನಾನು ಫಸ್ಟ್ ಟೈಮ್ ಇಷ್ಟು ದಿನ ಟೋಟಲ್ ಅವತ್ತ ಪುರುಷ ಪಾರ್ಟ್ ಒನ್ ಪಾರ್ಟ್ ಟು ಎರಡು ಸೇರಿ ತುಂಬಾನೇ ಡೇಟ್ಸ್ ಕೊಟ್ಟಿದ್ದೀನಿ ಸಿನಿಮಾ ಟೀಮ್ ಅವರೇ ಹೇಳ್ಕೊಟ್ಟಿರೋ ಕ್ವಶನ್ ಗೊತ್ತಾಯ್ತು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಹ್ಯಾಂಡ್ಸಮ್ ಸ್ಮಾರ್ಟ್ ಹೀರೋಗಳಿಗೆ ಥ್ಯಾಂಕ್ ಯು ಸೋ ಮಚ್ ಫೀಲಿಂಗ್ ವೆರಿ ವೆರಿ ಸ್ಪೆಷಲ್ ಇಷ್ಟು ಹೀರೋಗಳ ಮಧ್ಯೆ ನಾವೊಬ್ಬರೇ ಇದ್ದೀವಿ ಹೀರೋಯಿನ್ ಇವತ್ತು ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಪ್ರೇಮ್ ಸರ್ ಋಷಿ ಸರ್ ಪ್ರವೀಣ್ ಅವರೇ ಆ್ಯಂಡ್ ವಿಕ್ಕಿ ಅವರೇ ಆ್ಯಂಡ್ ನಮ್ಮ ಇಷ್ಟು ಜನ ಹ್ಯಾಂಡ್ಸಮ್ ಹೀರೋಗಳ ಮಧ್ಯೆ ನಮ್ಮ ಡೈರೆಕ್ಟರ್ ಸಂತು ಸರ್ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ಲರಿಗೂ ಥ್ಯಾಂಕ್ಸ್ ಅಲಾಟ್ ಬಂದಿದ್ದಕ್ಕೆ ಅಂಡ್ ಏನು ಅವತಾರ್ ಪುರುಷ ಒನ್ ಪಾರ್ಟ್ ನೋಡಿ ಎಲ್ಲಿ ಹೋದ್ರು ನಂದು ತೆಲುಗು ಸಿನಿಮಾ ರಿಲೀಸ್ ಇರಲಿ ತಮಿಳ್ ಸಿನಿಮಾ ರಿಲೀಸ್ ಇರಲಿ ಎಲ್ಲಾ ಕಡೆ ನಮ್ಮ ಕನ್ನಡಿಗರ್ ಕಮೆಂಟ್ ಗಳು ಇರ್ತಿದಿದೆ ಅವತಾರ್ ಪುರುಷ ಟೂ ಯಾವಾಗ ಟೂ ಯಾವಾಗ ಅಂತ ನನಗೂ ಡೇಟ್ ಗಳು ಗೊತ್ತಿಲ್ಲದೆ ಆದಷ್ಟು ಬೇಗ ಆದಷ್ಟು ಬೇಗ ಅಂತ ಹೇಳ್ತಿದೆ ಸೊ ಫೈನಲಿ ಏಪ್ರಿಲ್ ಫಿಫ್ತ್ ರಿಲೀಸ್ ಆಗ್ತಿದೆ ಸಾಕಷ್ಟು ಜನ ಅಮೆಝಾನಲ್ಲಿ ಬಂದ ಮೇಲೆ ತುಂಬ ಜನ ನೋಡಿ ಅದನ್ನು ಇಷ್ಟಪಟ್ಟು ಪಾರ್ಟ್ ಟೂನ ಖಂಡಿತವಾಗ್ಲೂ ಹೋಗಿ ಥಿಯೇಟ್ರಲ್ಲಿ ನೋಡ್ತೀವಿ ಅಂತ ಎಷ್ಟೋ ಜನ ನನಗೆ ಆಗಿ ಸಿಕ್ಕಿ ಹೇಳಿರೋದುಂಟು ಸೊ ಎಲ್ಲರೂ ಹೋಗಿ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಏನು ಪಾರ್ಟ್ ಒನ್ನಲ್ಲಿ ಒಂದು ಕಾಮಿಡಿ ಫನ್ ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆ ಒಂದು ಎಂಟರ್ಟೈನಿಂಗ್ ಸಿನಿಮಾ ಆಗಿ ಶುರುವಾಯಿತು ಇದು ಪಾರ್ಟ್ ಟು ಅಲ್ಲಿ ಖಂಡಿತವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಕೊಡೋಂಥದ್ದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು ಕನ್ನಡ ಸಿನಿಮಾಗಳಿಗೆ ಇದೇ ರೀತಿಯಾದ ಬೆಂಬಲ ಯಾವಾಗ್ಲೂ ಕೊಡಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಇಷ್ಟು ಶಾರ್ಟ್ ಸ್ವೀಟ್ ಆಗಿ ನೀವು ಮುಗಿಸ್ಬಿಟ್ರೆ ಹೆಂಗೆ ಅಂತ ಇನ್ನೆಲ್ಲ ಸಿನಿಮಾ ಜನ ಬಂದು ಥಿಯೇಟ್ರಲ್ಲಿ ನೋಡಬೇಕು ಎಲ್ಲರಿಗೂ ಥ್ಯಾಂಕ್ಸ್ ಹೇಳಿದಾಯ್ತು

ശരൺ സർ നമ്മുടെ സാങ്കിലോട് അധ്യക്ഷനോ ദയവിട്ടു